ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಕಟ್ಟಕಡೆಯ ಹಾಗೂ ಸೌಲಭ್ಯ ವಂಚಿತ ಗ್ರಾಮ ಕಡಮಕಲ್ಗೆ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ಸಂಕ್ಷಿಪ್ತ ವರದಿಯನ್ನು ವಾರದೊಳಗೆ ತಮಗೆ ಸಲ್ಲಿಸುವಂತೆ ಕ್ಷೇತ್ರದ ಶಾಸಕ ಡಾಕ್ಟರ್ ಮಂತರ್ಗೌಡ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆ ನೀಡಿದ್ದಾರೆ. ಶುಕ್ರವಾರ ಗ್ರಾಮಕ್ಕೆ ಭೇಟಿ ನೀಡಿದ ಶಾಸಕರನ್ನು ಸಾರ್ವಜನಿಕರು ಪಟಾಕಿ ಸಿಡಿಸಿ ಸಂಭ್ರಮದಿಂದ ಸ್ವಾಗತಿಸಿದರು. ಕಂದಾಯ, ಗ್ರಾಮೀಣಾಭಿವೃದ್ಧಿ, ಚೆಸ್ಕಾಂ, ಅರಣ್ಯ ಸೇರಿದಂತೆ ವಿವಿಧ ಇಲಾಖಾಧಿಕಾರಿಗಳೊಂದಿಗೆ ಶಾಸಕರು ಸಭೆ ನಡೆಸಿದರು. ಬಳಿಕ ಕಡಮಕಲ್ ನಿವಾಸಿಗಳೊಂದಿಗೆ ಕುಂದುಕೊರತೆ ಸಭೆ ನಡೆಸಿದ ಮಂತರ್ ಜನರಿಂದ ಅಹವಾಲು ಸ್ವೀಕರಿಸಿದರು. ಮನೆ ಮತ್ತು ಜಮೀನಿನ ದಾಖಲೆಗಳು, ಕುಡಿಯುವ ನೀರು ಸರಬರಾಜು, ಟ್ಯಾಂಕ್ ನಿರ್ಮಾಣ, ವಿದ್ಯುತ್ ವ್ಯವಸ್ಥೆ ಉನ್ನತೀಕರಣ, ರಸ್ತೆ ನಿರ್ಮಾಣ, ಅರಣ್ಯ ಇಲಾಖೆ ಮತ್ತು ಗ್ರಾಮದ ಗಡಿ ಗೊಂದಲಗಳ ನಿವಾರಣೆ ಹಾಗೂ ಪಡಿತರ ವಿತರಣೆ ಬಗ್ಗೆ ಚರ್ಚೆ ಮಾಡಿ ನಿಯಮಾನುಸಾರ ಕ್ರಮ ಜರುಗಿಸುವಂತೆ ಮಂತರ್ಗೌಡ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ವಿಶೇಷವೆಂದರೆ ಇದೇ ಪ್ರಥಮ ಬಾರಿಗೆ ಶಾಸಕರೊಬ್ಬರು ಅಧಿಕಾರಿಗಳೊಂದಿಗೆ ಬಂದು ಅಹವಾಲು ಸ್ವೀಕರಿಸುತ್ತಿದ್ದಾರೆ ಎಂದು ಜನರು ಸಂಭ್ರಮಪಟ್ಟರು. ಇನ್ನೂರರಷ್ಟು ಜನಸಂಖ್ಯೆ ಇರುವ ಕಡಮಕಲ್ ಗ್ರಾಮದಲ್ಲಿ ಬಹುತೇಕ ಕೂಲಿ ಕಾರ್ಮಿಕರೇ ಇದ್ದಾರೆ. ರಸ್ತೆಯ ಸಮಸ್ಯೆಯಿಂದಾಗಿ ಇವರೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯದ ಮೂಲಕ ಎಂಬತ್ತು ಕಿಲೋಮೀಟರ್ ಕ್ರಮಿಸಿ ಕೊಡಗು ಜಿಲ್ಲಾ ಕೇಂದ್ರ ಮಡಿಕೇರಿಗೆ ಬರುತ್ತಿದ್ದಾರೆ. ಸ್ವಾತಂತ್ರ್ಯ ನಂತರದಿಂದ ಈವರೆಗೆ ಮೂಲಭೂತ ಸೌಲಭ್ಯಗಳಿಲ್ಲದೆ ಕೊಡಗಿನ ಕುಗ್ರಾಮವೊಂದು ದ್ವೀಪದಂತೆ ಉಳಿದು ಹೋಗಿರುವುದು ಸುಳ್ಳಲ್ಲ.
ನಿಮ್ಮ ಸ್ಥಳೀಯ ಶಾಸಕರ ಜೊತೆಲಿ ಸೇರ್ಕೊಂಡು ನಾವು ಮಾಡ್ತೇವೆ. ಇಲ್ಲಿ ನಾವು ಪಾರ್ಟಿ ಬೇರೆದಾಗಿರ್ಬೋದು, ಮಾತ್ರ ನಮ್ ಗುರಿ ಒಂದೇ. ನಮ್ಮ ನನ್ ನನ್ ಸ್ವಾರ್ಥ ಏನು ಅಂತಂದ್ರೆ, ನನ್ ಸ್ವಾರ್ಥ ಏನು, ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರ ಜನ ನನಗ್ ರಕ್ಷಣೆ ಆಗ್ಬೇಕು, ಅವ್ರಿಗೆ ಅನುಕೂಲ ಆಗ್ಬೇಕು. ನಮ್ ಕಡೆ ಈ ಕಡೆ ಭಾಗದ್ರೆ ನಮ್ಮವ್ರಿಗೆ ಅನುಕೂಲ ಆಗ್ಬೇಕು ಅಂತ ಅದು ಸಹಜ. ಅದಕ್ಕೋಸ್ಕರ ಇದ್ರಲ್ಲಿ ಪಾರ್ಟಿ ಪಾಲಿಟಿಕ್ಸ್ ಬೇಡ. ಇದ್ರಲ್ಲಿ ನಮಗ್ ಬೇಕಾಗಿರೋದು ಸಾರ್ವಜನಿಕ ಅನುಕೂಲ ಆಗ್ಬೇಕು. ನಾವಿಬ್ರು ಜೊತೆಲೆ ಸೇರ್ಕೊಂಡು ನಾವ್ ಇದನ್ನ ಸ್ವಾನಕ್ಕೆ ಅಂದ್ರೆ ನಾವು ನಾಲ್ಕೈದು ಸಲ ಸತೀಶ್ ಜಾರಕಿಹೊಳಿ ಸಾಹೇಬ್ರನ್ನು ಭೇಟಿ ಮಾಡಿದ್ವಿ, ಜಂಟಿಯಾಗೂ ಭೇಟಿ ಆಗಿದ್ದೀವಿ. ಮೇಡಮ್ ಅವರು ನಾವು ಭೇಟಿ ಮಾಡಿದ ಸಂದರ್ಭದಲ್ಲಿ ಆ, ಒಂದ್ ರೀತಿಲಿ ಪಾಸಿಟಿವ್ ಆಗಿ ಹೇಳೋರೆ. ಮಾತ್ರ ನೀವ್ ಹೇಳ್ದಂಗೆ ಪ್ರೊಸೀಜರ್ ತುಂಬಾ ಇದೆ. ಮಾತ್ರ ನಾನು ನಮ್ಮ ಅರಣ್ಯ ಅಧಿಕಾರಿಗಳು ನಾನು ಏನ್ ಹೇಳ್ಬೋದು ಇಲ್ಲ ಅಂತಲ್ಲ, ಮಾತ್ರ ಅರಣ್ಯ ಪ್ರದೇಶ ಬೇರೆ ಕಡೆ ಬೆಳೆಸಬಹುದು. ಮಾತ್ರ ನಮ್ಮಲ್ಲಿ ಇವ್ರ ವಿಶ್ವಾಸಕ್ಕೆ ಹೆಂಗ್ ಬೆಳೆಸೋದು ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ. ದಯವಿಟ್ಟು ಮಾನವೀಯತೆ ಲೆಕ್ಕದಲ್ಲಿ ನಾವು ಕೆಲಸ ಮಾಡಿದ್ರೆ ಈ ಎಷ್ಟು ಜನಕ್ಕೆ ನಮ್ಮಲ್ಲಿ ಕಳ್ಸಿದ್ರು ನಮ್ಮ ನಮ್ಮ ಈ ಬೂತ್ ಅಲ್ಲಿ ನೂರ ಇಪ್ಪತ್ತೈದು ವಿಧಾನಸಭಾ ಮ- ನಮ್ಮ ಮಡಿಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ನನ್ಗೆ ಗೊತ್ತಿರಂಗೆ ನೂರ ಅರವತ್ತೇ ಓಟ್ ಇದೆ. ಎಷ್ಟೋ ಜನ ನೂರ ಅರವತ್ತು ಮಾಡೋದಲ್ಲ, ಕಾನೂನು ರೀತಿಲಿ ಹೋರಾಟ ಮಾಡ್ಲಿ, ಕಾನೂನು ರೀತಿಲಿ ನಾವು ಹೋರಾಟ ಮಾಡಿ. ಯಾಕಂತ ದಬಾಳ್ಕೆ ಮಾಡ್ ಮಾಡ್ಬೋದು ಒಂದ್ ರೀತಿಲಿ ಅಧಿಕಾರಿಗಳು ವಿಶ್ವಾಸ ಶಾಶ್ವತ ಪರಿಹಾರ ಅಲ್ಲ ಅದು. ನಾಳೆ ಬಂದು ಪರಿಸರ ಪ್ರೇಮಿಗಳು ವಾದ ಮಾಡೋರು ಅವ್ರು ನಮ್ಮನ್ನ ವಿರುದ್ಧ ಮಾಡು, ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡ್ರೆ ಅದು ಶಾಶ್ವತ ಪರಿಹಾರ. ಆ ವಿಚಾರದಲ್ಲಿ ಬರಂತ ಬಜೆಟ್ ಅಲ್ಲಿ ನಮ್ಗೆ ಎರಡು ರೋಡ್ ಸೇರಿಸಲಿಕ್ಕೆ ನಾನು ನಮ್ಮ ಮ- ಮ- ಮುಖ್ಯಮಂತ್ರಿ ಅವ್ರಿಗೂ ಅದೇ ರೀತಿಯಲ್ಲಿ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಕೇಳಿಸ್ಕೊತಾ, ಮತ್ತೊಮ್ಮೆ ನನಗೆ ಸೋಮಶೇಖರ್ ಅವ್ರು ಹೇಳ್ದಂಗೆ ನಮಗೆ ವಿದ್ಯುತ್ ಸಮಸ್ಯೆ ಈಗ ಹೇಳಿ, ದಯವಿಟ್ಟು ನಿಮ್ಮ ಲೈನ್ ಮ್ಯಾನ್ ಯಾರಿಲ್ಲಿ?